Dakshina Kannada ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಮಳೆರಾಯನ ಎಂಟ್ರಿ ಆಯಿತು ಅಂತ ಹೇಳಿದ್ರೆ ಆ ದಿನ ಶಾಲಾ ಮಕ್ಕಳಿಗೆ ರಜೆಯಂತೂ ನಿಶ್ಚಿತ. ಇನ್ನು ಪುಟಾಣಿ ಮಕ್ಕಳೆಲ್ಲ ಜೋರಾಗಿ ಮಳೆ ಬಂದು ಯಾವಾಗ ಶಾಲೆಗೆ ರಜೆ ಸಿಗುತ್ತಾ ಅಂತ ಕಾಯ್ತಾ ಇರ್ತಾರೆ. ಅದೇ ರೀತಿ ಇಲ್ಲೊಂದು ಪುಟಾಣಿ ವಿದ್ಯಾರ್ಥಿಯೋರ್ವಳು ಶಾಲೆಗೆ ರಜೆ ಇದೆಯೇ ಎಂದು ತಿಳಿದುಕೊಳ್ಳಲು ತನ್ನ ಮಾವನಿಗೆ ಕರೆ ಮಾಡಿ ಜಿಲ್ಲಾಧಿಕಾರಿಯ ನಂಬರ್ ಸಿಗ್ಬೋದಾ ಎಂದು ಕೇಳಿರುವ ಆಡಿಯೋ ಇದೀಗ ಸಾಮಾಜಿಕ ಜಾಲತಾಣದ ತುಂಬೆಲ್ಲ ಸಖತ್ ವೈರಲ್ ಆಗ್ತಿದೆ. ಆಡಿಯೋದಲ್ಲಿರುವ ಈ ಪುಟಾಣಿಯ ಹೆಸರು ಶ್ರೇಯಾ ರೈ. ತನ್ನ ಮಾವ ಸಂದೇಶ್ ರೈ ಅವರಿಗೆ ಕರೆ ಮಾಡಿರುವ ಆಡಿಯೋ ಇದಾಗಿದ್ದು, ತುಳುವಿನಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರ ನಂಬರ್ ಸಿಗಬಹುದಾ ಎಂದು ಕೇಳಿಕೊಂಡಿದ್ದಾಳೆ. ಬಳಿಕ ತನ್ನ ತೊದಲು ನುಡಿಯಲ್ಲಿ ಮುಲ್ಲೈ ಮುಗಿಲನ್ ಅವರ ಹೆಸರು ಹೇಳಲು ಪ್ರಯತ್ನಿಸಿದ್ದು ಸದ್ಯ ಎಲ್ಲೆಡೆ ವೈರಲ್ ಆಗಿದೆ.
ಹಲೋ.
ಹಲೋ ದಾದಾ.
ಡೀಸೆಂಟ್ ಡೀಸ ಡೀಸಿಗೆ ರಜೆ ಉಂಡ ಎಲ್ಲ.
ಡಿ ಸಿಗ್ ರಜೆನಾ?
ಉಂಡ.
ಎಂಚ ಹಿಂಗ ಅರ್ಥ ಆಯ್ಜಿ.
ಸ್ಕೂಲ್ಗ್.
ಎಂಚ ಇಂಚ?
ಎಲ್ಲ ರಜೆ ಉಂಡ.
ಎಂಕ್ ದಾಲ ಸುದ್ದಿಜ್ಜಿ.
ಸ್ಕೂಲ್ಗುಂಡ ಎಲ್ಲ.
ಈ ತರ ದಾಲ ಸುದ್ದಿಜ್ಜಿ.
ತಿಕ್ವ ರಜೆ.
ಪಂಡ್ರ ಆಪುಜಿ ದಾಲ ಒಂಜಿ ಡಿ ಸಿ ಒಂಜಿ ಕಾಲ್ ಮಂತ್ ಕೇನು.
ನಂಬರ್ ಉಂಡ?
ಆ ಡಿ ಸಿ ನ ನಂಬರ್ ಉಂಡು, ಕಡಪುಡಾ?
ಆ ಕತೆ ಪಡ್ಲೆ.
ಪಾತೆರ್ವ ನೀಯೇ?
ಆ ಮಾತಾಡ್ಲೆ.
ಆ ನಿಕ್ಕ ನಂಬರ್ ಕಡಪುಡು ಅಂತೆ.
ಹ್ಮ್.
ಆನ ಪುದರ್ ಮುಲ್ಲೈ ಮುಗಿಲ ನಾವ?
ಆ ನಾವು ಮಲ್ಲೆ ಮುಗಿನ.
ಎಂಚ ಎಂಚ ಪುದರ್?
ಮಲ್ಲೆ ಮುಗಿನ.
ಮುಲ್ಲೈ ಮುಗಿಲನ್.
ಆ ಮುಲ್ಲೆ ಮುಗಿನ.
ಎಂಚ? ಹಾ, ಆರ್ಡೊಂಜಿ ಕಾಲ್ ಮಂತ್ ಕೇನು, ಎಲ್ಲ ಒಂಜಿ ರಜೆ ತಿಕ್ಕುವ ಬಂದ್ ಕೇನು.
ಆ.
ಅವ ಈ ತರ ದಾಲ ಸುದ್ದಿ ಇಜ್ಜಿ. ಓಕೆ ಓಕೆ.
ಇಲ್ಲಿಗೆ ಎಂಚ ಆಪುಂಡು?
ಎಂಕ್ ಒಂಚೂರು ಡೌಟ್ ತೋಜುಂಡು, ದಾಯೆ ಪಂಡ ಇನಿ ದೊಂಬು ಇತ್ತನತ, ರಜೆ ಕೊರ್ದು ಡಿ ಸಿ ಒಂಜಿ ಕೆಟ್ಟಿನಲಕ ಆತನ, ಅಂಚ ಅದು ಎಲ್ಲ ಡೌಟ್.
ಹ್ಮ್.
ಎಲ್ಲ ಸ್ಕೂಲ್ ಇತ್ತಿನಲಕನೆ ಆಪುಂಡು, ರೆಡಿ ಆಪುನ ಎಡ್ಡೆ, ಪಿದಾಡ್ದು ಪೂರ ಕುಲ್ಲುನ ಎಡ್ಡೆ ಅವ.
ರಾತ್ರಿ ಮನೆ ಬರ್ಸ ಬತ್ತುಂಡ ದಾದ ಅನ್ಬೋದು?
ರಾತ್ರಿ ಬರ್ಸ ಬತ್ತಂಡ ಪಕ್ಕ ತೂಕ ಇತ್ತೆ.
ಜೋರು ಜೋರು ಬರ್ಸ ಬತ್ತುಂಡ.
ಅಂದೆ ಜೋರ್ ಬರ್ಸ ಬತ್ತನ ಪಕ್ಕ ತೂಕ, ಎಲ್ಲ ಕೊರುವೆರ್ ರಜೆ.
ಹ್ಮ್.
ಇತ್ತೆ ನಿಕ್ಲು ಎಲ್ಲಗ್ ಸ್ಕೂಲ್ ಪೋಪುನ ಕಡೆ ಪಿದಾಡ್ಂಡ ಎಡ್ಡೆ ಅವ.
ಹಾ. ಹ್ಮ್.
ರೆಡಿ ಆದ್ ಕುಲ್ಲ.
ಹಾ, ರಜೆ.
ಹ್ಮ್ ಸರಿ, ಓಕೆ.
ಬರ್ಸ ಬರದು.
ಹಾ, ಬರ್ಸ ಬರ್ಪುನ ಬೊಕ್ಕದ ತೂಕ.
ಹ್ಮ್.
Okay, bye, good night.
ಹಾ, ಓಕೆ, ಬಾಯ್, ಗುಡ್.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ.
ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.